ಯಾವನು ನೀನು?
ವಾಗೆ.
ನೀನ್ ಯಾವನ?
ನೀನ್ ನೀನ್ ಯಾವ ಯೋಗ್ಯತೆ ಪಾಗ್ಯತೆ ನಿಂತ್ಕಳಮ್ಮ ಸುಮ್ನೆ.
ನಿನ್ ವ್ಯಕ್ತಿತ್ವ ಏನಂತ ಗೊತ್ತಾಗತ್ತೆ. ನನ್ನ ಹತ್ರ ಇಟ್ಕೋಬೇಡ. ಏಯ್, ನಿಂತ್ಕೊಳ್ಳಲೆ, ನಿಂತ್ಕೊಳ್ಳ, ನಿಂತ್ಕೊಳ್ಳ.
ಯಾಕೆ ವಟ ವಟ ಅಂತ ಗಂಟು ಬಿ ಪಿ ರೇಜ್ ಮಾಡ್ಕಂದಿಯ?
ನಿನ್ ಯೋಗ್ಯತೆಗೆ.
ನೀನ್ಯಾರು ನನಗೆ ಹೇಳಕ್ಕೆ?
ಸ್ನೇಹಿತರೆ, ಅಶ್ವಿನಿ ಗೌಡ ತಂದೆಗೆ ಮೂರು ಜನ ಹೆಂಡತೀರು, ಇನ್ನು ಅಶ್ವಿನಿ ಗೌಡಗೆ ಇಬ್ಬರು ಗಂಡಂದಿರು. ಆದರೆ ಅಶ್ವಿನಿ ಗೌಡ ಮಾತ್ರ ತಾನು ಸಾಚ, ಬೇರೆಯವರೆಲ್ಲ ಸರಿ ಇಲ್ಲ ಅಂತ ಏಕವಚನದಲ್ಲೇ ಮಾತನಾಡಿಸ್ತಾರೆ. ಅಶ್ವಿನಿ ಗೌಡಗೆ ಇಷ್ಟೊಂದು ದುರಹಂಕಾರ ಯಾಕೆ ಗೊತ್ತಾ? ಇವರ ತಂದೆಗೆ ನೂರಾರು ಕೋಟಿ ಆಸ್ತಿ ಇದೆ ಹಾಗೂ ಇವರ ತಂದೆ ಮಾಜಿ ಕಾರ್ಪೊರೇಟರ್ ಕೂಡ ಆಗಿದ್ರು ಅನ್ನೋದೇ ಈಕೆಗೆ ದೊಡ್ಡ ದೌಲತ್ತು. ಇನ್ನು ಹದಿನೇಳು ವರ್ಷಕ್ಕೆ ಮದುವೆಯಾದ ಅಶ್ವಿನಿ ಗೌಡರವರು ಮಗುವಾದ ಮೇಲೆ ಮೊದಲನೇ ಗಂಡನಿಗೆ ಡಿವೋರ್ಸ್ ಕೊಟ್ಟಿದ್ದು ಯಾಕೆ ಗೊತ್ತಾ? ಡಿವೋರ್ಸ್ಗೆ ಅಸಲಿ ಕಾರಣವನ್ನ ಅಶ್ವಿನಿ ಗೌಡರವರ ಗಂಡನೇ ತಿಳಿಸಿದ್ದಾರೆ ಹಾಗೂ ಅಶ್ವಿನಿ ಗೌಡರವರ ಮರ್ಯಾದೆಯನ್ನ ಹರಾಜು ಹಾಕಿದ್ದಾರೆ. ಅಶ್ವಿನಿ ಗೌಡಗೆ ಉಟ್ಕೊಳ್ಳೋಕೆ ಐದು ಸಾವಿರ ಸೀರೆಗಳು, ನೂರಾರು ಕೋಟಿ ಆಸ್ತಿ, ಓಡಾಡೋಕೆ ಅಂತ ಹತ್ತಾರು ಕಾರ್ಗಳಿವೆ. ಇಷ್ಟೆಲ್ಲ ಇದ್ರೂ ಕೂಡ ಬಿಗ್ ಬಾಸ್ಗೆ ಯಾಕೆ ಬಂದ್ರು ಅಶ್ವಿನಿ ಗೌಡ ಗೊತ್ತಾ? ಈ ಅಶ್ವಿನಿ ಗೌಡರ ಬಗ್ಗೆ ನೀವು ಕಂಡು ಕೇಳರಿಯದ ಶಾಕಿಂಗ್ ರಹಸ್ಯಗಳನ್ನ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ ದುರಹಂಕಾರಿ ಅಶ್ವಿನಿ ಗೌಡರವರು ಬಿಗ್ ಬಾಸ್ ಮನೆಯಿಂದ ಹೊರಬರಲಿ ಅಂತ ನಿಮ್ಗೂ ಕೂಡ ಅನ್ಸ್ತಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಇನ್ನು ಅಶ್ವಿನಿ ಗೌಡ ಬಿಗ್ ಬಾಸ್ ನ ವಿನ್ನರ್ ಆಗ್ಬೇಕಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಬಿಗ್ ಬಾಸ್ ನಲ್ಲಿ ಅಶ್ವಿನಿ ಗೌಡರವರು ವಿಲನ್ ಆಗಿ ಕಾಣ್ತಿದ್ದಾರೆ. ಮೊದ ಮೊದಲು ರಕ್ಷಿತಾಳ ಜೊತೆ ಜಗಳ ಆಡ್ತಿದ್ರು, ಆನಂತರ ಗಿಲ್ಲಿ ಜೊತೆ ಜಗಳವಾಡಿದ್ರು, ಇವಾಗ ರಘು ಜೊತೆ ಜಗಳ ಮಾಡ್ತಿದ್ದಾರೆ. ಜಗಳ ಮಾಡ್ದಾಗೆಲ್ಲ ಇವರು ಹೋಗಲೋ ಬಾರಲೋ ಅನ್ನುವಂತ ಪದಗಳನ್ನ ಬಳಕೆ ಮಾಡ್ತಾರೆ. ಆದ್ರೆ ಇವರನ್ನ ಹೋಗು ಬಾ ಅಂತ ಕರೆದ್ರೆ ಸಾಕು, ಮರ್ಯಾದೆನೇ ಕೊಡ್ತಿಲ್ಲ ಅಂತ ಮೊಸಳೆ ಕಣ್ಣೀರು ಹಾಕುತ್ತಾ ಊಟ ಬಿಟ್ಟು ಅಳ್ತಾರೆ. ಇಷ್ಟೊಂದು ದುರಹಂಕಾರ ತೋರಿಸ್ತಿದ್ರೆ ಯಾವ ಗಂಡ ತಾನೇ ಜೊತೆಗಿರ್ತಾನೆ ಸ್ವಾಮಿ ಎಂದು ಜನರೇ ಕಮೆಂಟ್ಗಳಲ್ಲಿ ಉಗೀತಿದ್ದಾರೆ. ಸ್ನೇಹಿತರೆ, ಬಿಗ್ ಬಾಸ್ಗೆ ಬಂದಾಗಿನಿಂದಲೂ ಸಹ ಅಶ್ವಿನಿ ಗೌಡ ಒಂದಲ್ಲ ಒಂದು ಕಾಂಟ್ರವರ್ಸಿಯಲ್ಲಿ ಸಿಕ್ಕಾಕೊಳ್ತಾನೇ ಇದ್ದಾರೆ. ತಾನೇ ಗ್ರೇಟು, ತಾನು ಹೇಳಿದನ್ನ ಪ್ರತಿಯೊಬ್ರು ಕೇಳಬೇಕು, ನಾನೇ ಇಲ್ಲಿ ದೊಡ್ಡವಳು ಅಂತ ಬಿಲ್ಡಪ್ನ ಕೊಡ್ತಿರ್ತಾರೆ. ಆದ್ರೆ ಅಶ್ವಿನಿ ಗೌಡಗೆ ವಯಸ್ಸು ಎಷ್ಟು ಗೊತ್ತಾ? ಕೇವಲ ಮೂವತ್ತೆಂಟು ವರ್ಷ. ಆದ್ರೆ ಇವರ ಬಿಲ್ಡಪ್ ನೋಡಿದ್ರೆ ಐವತ್ತು ವರ್ಷ ದಾಟಿ ರಾಜಕೀಯದಲ್ಲಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಗಳಿಸಿ ಕರ್ನಾಟಕದ ಮುಂದಿನ ಸಿಎಂ ನಾನೇ ಅನ್ನುವಷ್ಟು ಎಗರಾಡ್ತಿದ್ದಾರೆ ಅಶ್ವಿನಿ ಗೌಡ. ಇನ್ನು ಅಶ್ವಿನಿ ಗೌಡರ ತಂದೆಗೆ ಮೂರು ಜನ ಹೆಂಡತಿಯರು. ಇವರು ಎಷ್ಟನೇ ಹೆಂಡತಿ ಮಗಳು ಗೊತ್ತಾ? ಅಶ್ವಿನಿ ಗೌಡರವರ ಗಂಡ ಬಿಡೋಕೆ ಅಸಲಿ ಕಾರಣ ನೋಡುವ ಮುನ್ನ ಅಶ್ವಿನಿ ಗೌಡ ಫೇಮಸ್ ಆಗಿದ್ದು ಹೇಗೆ ಅಂತ ತಿಳಿದುಕೊಳ್ಳೋಣ ಬನ್ನಿ.
ಇವರ ತಂದೆಯ ಹೆಸರು ಬಂದು ಮುನಿ ಬಚ್ಚಪ್ಪ ಅಂತ. ಇವರು ಬೆಂಗಳೂರಿನ ಕೆ ಆರ್ ಪುರಂನಲ್ಲಿ ಕಾರ್ಪೊರೇಟರ್ ಕೂಡ ಆಗಿದ್ರು. ಇವರ ತಾಯಿ ಜಿ ವಿ ರಾಧಾ. ಇವರು ಅಶ್ವಿನಿ ಗೌಡ ತಂದೆಗೆ ಮೂರನೇ ಹೆಂಡತಿಯಾಗಿದ್ರು ಮತ್ತು ಇವರಿಗೆ ಇಬ್ಬರು ಮಕ್ಕಳು. ಅಶ್ವಿನಿ ಗೌಡ ಮೊದಲನೇ ಮಗಳಾದ್ರೆ ಇನ್ನು ರಾಜೇಶ್ ಗೌಡ ಅಂತ ಒಬ್ಬ ತಮ್ಮ ಇದ್ದಾನೆ. ಇವರ ತಂದೆ ಸಿಕ್ಕಾಪಟ್ಟೆ ಶ್ರೀಮಂತರು. ಅಶ್ವಿನಿ ಗೌಡರ ತಂದೆ ಮುನಿ ಬಚ್ಚಪ್ಪನವರು ಒಂದು ಲೇಔಟ್ ಅನ್ನೇ ಮಾಡಿದ್ರು. ಆ ಲೇಔಟ್ನ ಹೆಸರು ಮುನಿ ಬಚ್ಚಪ್ಪ ಲೇಔಟ್ ಅಂತ. ಇನ್ನು ಓದಿನಲ್ಲಿ ಅಷ್ಟೊಂದು ಆಸಕ್ತಿ ಇರಲಿಲ್ಲ. ಇನ್ನು ಪಿ ಯು ಸಿಯನ್ನು ಸ್ಟ್ರೇಸಿ ಮೆಮೋರಿಯಲ್ ಕಾಂಪೋಸಿಟ್ ಪಿ ಯು ಕಾಲೇಜ್ನಲ್ಲಿ ಮಾಡಿದ್ರು. ಇನ್ನು ಪಿ ಯು ಸಿ ಓದ್ತಿದ್ದಾಗಲೇ ಮನೆಯಲ್ಲಿ ಅರೇಂಜ್ ಮ್ಯಾರೇಜ್, ಅದು ಕೂಡ ಬೆಂಗಳೂರಿನ ಗ್ರನೈಟ್ ಬಿಸ್ನೆಸ್ನ ಉದ್ಯಮಿಯ ಜೊತೆ. ಇನ್ನು ಅಶ್ವಿನಿ ಗೌಡ ಮದುವೆಯಾದಾಗ ಅವರ ವಯಸ್ಸು ಕೇವಲ ಹದಿನೇಳು ವರ್ಷ ಆಗಿತ್ತು. ಅದಕ್ಕೆ ವಿದ್ಯಾಭ್ಯಾಸವನ್ನ ಅರ್ಧಕ್ಕೆ ಬಿಟ್ಬಿಟ್ರು. ಮದುವೆಯಾದ ಎರಡೇ ವರ್ಷಕ್ಕೆ ಮಗ ಜನಿಸಿದ. ಹೆಸರು ಪವನ್ ಕೀರ್ತಿ ಅಂತ. ಮನೆಯಲ್ಲಿ ಬೋರ್ ಆಗ್ತಿದ್ದಂತಹ ಕಾರಣ ಸಿನಿಮಾ ನಿರ್ದೇಶನದ ಕೋರ್ಸನ್ನು ಜಾಯಿನ್ ಆದ್ರು. ಆ ಕೋರ್ಸ್ ಮಾಡ್ತಿದ್ದ ವೇಳೆ ನೀನು ಡೈರೆಕ್ಷನ್ಗಿಂತ ಆಕ್ಟಿಂಗ್ ಮಾಡಿದ್ರೆ ಒಳ್ಳೇದು ಅಂತ ಸೀನಿಯರ್ಸ್ಗಳು ಸಲಹೆಯನ್ನ ಕೊಡ್ತಾರೆ. ಅದರಂತೆಯೇ ಅಶ್ವಿನಿ ಗೌಡ ಆಕ್ಟಿಂಗ್ ಕಡೆಗೆ ಒಲವನ್ನ ಕೊಡ್ತಾರೆ. ಮತ್ತು ಫೋಟೋಶೂಟ್ ಮಾಡಿಸ್ತಿದ್ದ ಸಂದರ್ಭದಲ್ಲಿ ನಿರ್ದೇಶಕರಾದ ಗುರು ದೇಶಪಾಂಡೆ ಕಣ್ಣಿಗೆ ಬೀಳ್ತಾರೆ. ಆಗಲೇ ಫಿಲ್ಮ್ ಇಂಡಸ್ಟ್ರಿಗೆ ವಾರಸ್ದಾರ ಸಿನಿಮಾದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿಯನ್ನ ಕೊಡ್ತಾರೆ ಅಶ್ವಿನಿ ಗೌಡ. ಸಿನಿಮಾದಲ್ಲಿ ನಟಿಸುವಂತಹ ವೇಳೆಗೆ ಅವರಿಗೆ ಎರಡು ವರ್ಷದ ಮಗನಿದ್ದ. ಮೊದಲನೇ ಸಿನಿಮಾ ಅಷ್ಟೊಂದು ಹೆಸರು ಮಾಡಲಿಲ್ಲ. ಆಗ ಎರಡನೇ ಸಿನಿಮಾದಲ್ಲಿ ತುಂಬಾ ಬೋಲ್ಡ್ ಆಗಿ ಕಾಣಿಸ್ಕೊಳ್ತಾರೆ. ಆ ಸಿನಿಮಾದ ಹೆಸರು ಮೂರನೇ ಕ್ಲಾಸ್ ಮಂಜ ಬಿ ಕಾಂ ಭಾಗ್ಯ ಅಂತ. ಇನ್ನು ಆ ಸಿನಿಮಾದಲ್ಲಿ ಬೋಲ್ಡ್ ಆಗಿ ಕಿಸ್ಸಿಂಗ್ ಸೀನ್ಸ್ಗಳನ್ನ ಮಾಡಿದ್ದಕ್ಕಾಗಿ ಗಂಡನ ಮನೆಯಲ್ಲಿ ಜಗಳ ಶುರುವಾಯಿತು. ಮತ್ತು ಗಂಡ ಕೂಡ ಸಿನಿಮಾದ ಸಹವಾಸನೇ ಸಾಕು ಅಂತ ಹೇಳಿದ್ರು. ಆದ್ರೆ ಅಶ್ವಿನಿ ಗೌಡ ಇಲ್ಲ, ಈಗ ತಾನೇ ನಾನು ಬೆಳೀತಿದ್ದೀನಿ, ಇನ್ಮುಂದೆ ಬೋಲ್ಡ್ ಮತ್ತು ಆ ರೀತಿ ಪಾತ್ರಗಳನ್ನ ಮಾಡಲ್ಲ ಅಂತ ಪ್ರಾಮಿಸ್ ಕೂಡ ಮಾಡ್ತಾರೆ ಗಂಡನಿಗೆ. ಅವರನ್ನ ನಂಬಿ ಮತ್ತೆ ಗಂಡ ಸಿನಿಮಾಗಳಲ್ಲಿ ನಟಿಸೋಕೆ ಅವಕಾಶವನ್ನ ಮಾಡಿಕೊಡ್ತಾರೆ. ಇದಾದ ಬಳಿಕ ರಾಜಾ ಹುಲಿ, ಸಲ್ಯೂಟ್, ಚಡ್ಡಿ ದೋಸ್ತ್, ಚಿಕ್ಕಪೇಟೆ ಸಾಚಾಗಳು ಸೇರಿದಂತೆ ಇಪ್ಪತ್ತೈದು ಸಿನಿಮಾಗಳಲ್ಲಿ ನಟಿಸ್ತಾರೆ. ಆದ್ರೆ ಸಿನಿಮಾಗಳಲ್ಲಿ ಅಂದುಕೊಳ್ಳುವ ಮಟ್ಟಿಗೆ ಇವರಿಗೆ ಯಶಸ್ಸು ಸಿಗಲೇ ಇಲ್ಲ. ಹಾಗಾಗಿ ಸೀರಿಯಲ್ಗಳಲ್ಲಿ ನಟಿಸೋಕೆ ಶುರು ಮಾಡ್ತಾರೆ. ಮಹಾಪರ್ವ ಸೇರಿದಂತೆ ಹಲವು ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಅದೇ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣ ಗೌಡ್ರು ಪರಿಚಯವಾಗ್ತಾರೆ. ಆಗಲೇ ಇವರು ಕರವೇಯ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರಾಗ್ತಾರೆ.
ಇನ್ನು ಅಶ್ವಿನಿ ಗೌಡಗೆ ರಾಜಕೀಯದಲ್ಲಿ ಬೆಳೆಯುವಂತಹ ಆಸಕ್ತಿ ಇರುತ್ತೆ. ಹೋರಾಟಗಳಲ್ಲೂ ಕೂಡ ಕಾಣಿಸ್ಕೊಳ್ತಾ ಇರ್ತಾರೆ. ಅವರ ತಂದೆ ಕೂಡ ಮಾಜಿ ಕಾರ್ಪೊರೇಟರ್ ಆಗಿದ್ರಿಂದ ರಾಜಕೀಯದಲ್ಲಿ ತುಂಬಾ ಒಲವು ತೋರಿಸ್ತಾರೆ ಅಶ್ವಿನಿ ಗೌಡ. ಆದ್ರೆ ಗಂಡ ಇದಕ್ಕೆ ಒಪ್ಪೋದಿಲ್ಲ. ರಾಜಕೀಯ ಸರಿ ಇಲ್ಲ, ಬೇಡ ಅಂತ ಎಷ್ಟೇ ಹೇಳಿದ್ರು ಕೂಡ ಕೇಳದೆ ಹೋರಾಟಗಳಲ್ಲಿ ಕಾಣಿಸ್ಕೊಳ್ತಾ ಇರ್ತಾರೆ. ಅದಕ್ಕಾಗಿಯೇ ಎರಡ್ ಸಾವಿರದ ಹದಿನೆಂಟರಲ್ಲಿ ಮದುವೆಯಾದ ಹದಿಮೂರು ವರ್ಷಗಳ ಬಳಿಕ ಡಿವೋರ್ಸ್ ತೆಗೆದುಕೊಳ್ತಾರೆ. ಇನ್ನು ಅಶ್ವಿನಿ ಗೌಡರವರು ಕೆಲವು ಇಂಟರ್ವ್ಯೂಗಳಲ್ಲಿ ಹೇಳಿದ್ರು, ನನ್ನ ಗಂಡ ಶ್ರೀರಾಮಚಂದ್ರನಿದ್ದಂತೆ, ಯಾವುದೇ ಕೆಟ್ಟ ಅಭ್ಯಾಸಗಳು ಅವರಿಗೆ ಇಲ್ಲ, ಕುಡಿತಾನೂ ಇರ್ಲಿಲ್ಲ, ಜಗಳನೂ ಆಡ್ತಿರ್ಲಿಲ್ಲ ಅಂತ ಅವರೇ ಹೇಳ್ಕೊಂಡಿದ್ರು. ಆದ್ರೆ ಇವರ ಸಂಬಂಧಿಕರ ವಾದವೇನೆಂದ್ರೆ ಅಶ್ವಿನಿ ಗೌಡರವರ ಬಾಯಿ ಸರಿ ಇಲ್ಲ, ಸದಾಕಾಲ ಜಗಳ ಆಡ್ತಿದ್ಲು. ಈಗ ನಾವು ಕೂಡ ಬಿಗ್ ಬಾಸ್ನಲ್ಲಿ ನೋಡಬಹುದು, ಎಲ್ಲದರಲ್ಲೂ ಕೂಡ ಖ್ಯಾತೆ ತೆಗಿತಿರ್ತಾರೆ ಮತ್ತು ಜಗಳಕ್ಕೆ ಅಂತ ಕಾಯ್ತಾ ಇರ್ತಾರೆ. ಯಾರು ಏನೇ ಹೇಳಿದ್ರೋ ಅದನ್ನ ಸರಿಯಾಗಿ ಪಾಲಿಸಲ್ಲ, ಉಲ್ಟಾನೇ ಮಾಡೋದು, ಬರೀ ನೆಗೆಟಿವಿಟಿ ತುಂಬಿಕೊಂಡಿದ್ದಾರೆ ಅಶ್ವಿನಿ ಗೌಡ. ಇನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಡಾಕ್ಟರ್ ಮೇಲೆ ಹಲ್ಲೆ ಮಾಡಿ ಕೇಸ್ನಲ್ಲಿ ತಗಲಾಕೊಂಡಿದ್ರು. ಆಗ ಪೊಲೀಸರು ಇವರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ರು. ಕನ್ನಡ ಪರ ಹೋರಾಟದ ಹೆಸರಿನಲ್ಲಿ ಹಲವು ಬಾರಿ ಗೂಂಡಾಗಿರಿಯನ್ನ ಕೂಡ ಮಾಡಿದ್ದಾರೆ ಅಶ್ವಿನಿ ಗೌಡರವರು. ತಮ್ಮ ತಂದೆಗಿರುವ ನೂರ ಐವತ್ತು ಮನೆಗಳ ಬಾಡಿಗೆ ಬರುತ್ತೆ ಅಂತ ಹೇಳ್ತಾರೆ. ಅದರ ಜೊತೆಗೆ ತಂದೆಯ ಹಲವು ಪ್ರಾಪರ್ಟಿಗಳು ಕೋರ್ಟ್ನಲ್ಲಿವೆ. ಅವು ಸೇರಿ ಅಶ್ವಿನಿ ಗೌಡರ ಮೇಲೆ ಬರೋಬ್ಬರಿ ಇಪ್ಪತ್ತೈದು ಕೇಸ್ಗಳಿವೆ. ಇನ್ನು ಅಶ್ವಿನಿ ಗೌಡರವರೇ ಹೇಳ್ಕೊಳ್ಳುವ ಹಾಗೆ ಅವರು ಬೆಳೆಯೋದಕ್ಕೆ ಅವರ ತಂದೆನೇ ಕಾರಣ. ಅದಕ್ಕಾಗಿ ಅವರ ತಂದೆಗೆ ದೊಡ್ಡ ದೇವಸ್ಥಾನವನ್ನ ಕಟ್ಟಿಸಿದ್ದಾರೆ. ಇನ್ನು ಇವರ ಬಳಿ ಹತ್ತು ಕಾರ್ಗಳಿವೆ. ಇಷ್ಟೆಲ್ಲ ಶ್ರೀಮಂತಿಕೆ ಇದ್ರೂ ಕೂಡ ಸೀರಿಯಲ್ಗಳಿಗೆ, ಸಿನಿಮಾಗಳಿಗೆ ಬ್ರೇಕ್ ತೆಗೆದುಕೊಂಡಿದ್ರು. ಆದ್ರೆ ಮತ್ತೆ ಚಿತ್ರರಂಗಕ್ಕೆ ದೊಡ್ಡ ರೀತಿಯಲ್ಲಿ ಕಂಬ್ಯಾಕ್ ಮಾಡಬೇಕೆಂದು ಬಿಗ್ ಬಾಸ್ ವೇದಿಕೆಯನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಆದ್ರೆ ಬಿಗ್ ಬಾಸ್ಗೆ ಬಂದಾಗಿನಿಂದಲೂ ಸಹ ಅಶ್ವಿನಿ ಗೌಡರವರು ಆಂಕರ್ ಜಾನ್ವೀರ್ ಅವರ ಜೊತೆ ಸೇರ್ಕೊಂಡು ತಮಗಿದ್ದ ಅಲ್ಪ ಸ್ವಲ್ಪ ಹೆಸರನ್ನ ಕೂಡ ಹಾಳು ಮಾಡ್ಕೊಳ್ತಿದ್ದಾರೆ. ಇನ್ನು ರಕ್ಷಿತಾಳನ್ನ ಇವಳು ಎಸ್ ಕ್ಯಾಟಗರಿ ಎಂದು ಪದ ಬಳಕೆ ಮಾಡಿದ್ರು. ಆದ್ರೆ ಜನರೇ ಅಶ್ವಿನಿ ಗೌಡ ಮತ್ತು ಜಾನ್ವಿ ಇವರಿಬ್ಬರನ್ನ ಡಿ ಕ್ಯಾಟಗರಿ ಎಂದು ಕಮೆಂಟ್ಗಳಲ್ಲಿ ಬೈತಿದ್ದಾರೆ. ಡಿ ಕ್ಯಾಟಗರಿ ಅಂದ್ರೆ ಏನು ಗೊತ್ತಾ? ಹಾಗಂದ್ರೆ ಡಿವೋರ್ಸ್ ಕ್ಯಾಟಗರಿ ಎಂದರ್ಥ. ಇವರಿಬ್ರು ಕೂಡ ಹೊರಗಡೆ ಗಂಡನನ್ನ ಬಿಟ್ಟಿದ್ದಾರೆ, ಅದಕ್ಕಾಗಿ ಡಿ ಕ್ಯಾಟಗರಿ ಅಂತ ಟೀಕಿಸ್ತಿದ್ದಾರೆ ಜನರು. ಅಷ್ಟೇ ಅಲ್ಲದೆ ಇವರ ಬಾಯಿ ನೋಡಿದ್ರೆ ಯಾರ್ ತಾನೇ ಸಂಸಾರ ಮಾಡೋಕ್ಕಾಗುತ್ತೆ ಹೇಳಿ? ಪ್ರತಿದಿನ ಎಲ್ಲದಕ್ಕೂ ಕೂಡ ಜಗಳ ಮಾಡ್ತಿರ್ತಾರೆ. ಇನ್ನು ಮತ್ತೊಂದು ಮಾಹಿತಿ ಬಂದಿದೆ. ಅದೇನೆಂದ್ರೆ ಅಶ್ವಿನಿ ಗೌಡಗೆ ಎರಡು ಸಾವಿರದ ಹದಿನೆಂಟರಲ್ಲಿ ಮೊದಲ ಗಂಡನಿಗೆ ಡಿವೋರ್ಸ್ ಕೊಟ್ಟ ಮೇಲೆ ಎರಡನೇ ಮದುವೆಯಾಗಿದ್ದಾರೆ ಅಂತ. ಆದರೆ ಇದನ್ನು ಎಲ್ಲೂ ಕೂಡ ಹೇಳಿಕೊಂಡಿಲ್ಲ ಎಂದು ಅವರ ಊರಿನವರೇ ತಿಳಿಸಿದ್ದಾರೆ. ಆದರೆ ಇದು ಎಷ್ಟು ನಿಜ ಅಥವಾ ಸುಳ್ಳು ಅಂತ ಗೊತ್ತಿಲ್ಲ. ನಿಜಾನೂ ಇರಬಹುದು, ಊಹಾಪೋಹ ಕೂಡ ಇರಬಹುದು. ಕಿಚ್ಚ ಸುದೀಪ್ ರವರು ಅಶ್ವಿನಿ ಗೌಡರಿಗೆ ಬುದ್ಧಿ ಹೇಳಿದ್ರೂ ಕೂಡ ಅಶ್ವಿನಿ ಗೌಡರವರು ಬುದ್ಧಿ ಕಲಿತಿಲ್ಲ.
ಮತ್ತೆ ಅದೇ ತಪ್ಪುಗಳನ್ನ ಬಿಗ್ ಬಾಸ್ನಲ್ಲಿ ಮಾಡ್ತಾನೇ ಇದ್ದಾರೆ. ತಮಗಿದ್ದ ಒಂಚೂರು ಹೆಸರನ್ನು ಕೂಡ ಹಾಳು ಮಾಡಿಕೊಂಡೇ ಅಶ್ವಿನಿ ಗೌಡರವರು ಹೊರಗಡೆ ಬರೋದು ಅಂತ ಕಾಣಿಸುತ್ತೆ. ಇನ್ನು ಬಿಗ್ ಬಾಸ್ಗೂ ಕೂಡ ಟಿ ಆರ್ ಪಿ ಬೇಕೇ ಬೇಕು. ಅದಕ್ಕೆ ಅಶ್ವಿನಿ ಗೌಡರನ್ನ ಫಿನಾಲೆವರೆಗೂ ಇರ್ಸೇ ಇರ್ಸ್ಕೊಳ್ತಾರೆ. ನಿಮ್ಗೇನ್ ಅನ್ಸುತ್ತೆ ಸ್ನೇಹಿತರೆ, ಅಶ್ವಿನಿ ಗೌಡರವರು ಫಿನಾಲೆವರೆಗೂ ಇರಬೇಕಾ ಅಥವಾ ಆಚೆ ಕಳಿಸಬೇಕಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.